ನಟ ಗಿಲ್ಲಿ ಅವರು ಈಗಾಗಲೇ ನೋಡಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗ್ಬಹುದು ಅಂತ ಹೇಳಿ ಆ ಬಹುತೇಕರ ಅಂದಕ್ಕಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಅನಿಸ್ಬಿಟ್ಟಿದೆ. ಇದಕ್ಕೆ ಕಾರಣ ಆಗಿದ್ದಷ್ಟೇ ಅವರ ಆಟದ ಶೈಲಿ ಆಗಿರ್ಬೋದು, ಅವರಿಗೆ ಯಾರೂ ಸ್ಪರ್ಧೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ರೀತಿಯಾಗಿ ಅದ್ಭುತವಾಗಿ ಆಟ ಆಡ್ತಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಅವರೇ ಗೆಲ್ಲುವಂತಹ ಕುದುರೆ ಆದ್ರೂ ಯಾಕೆ ಗೆದ್ದೆತ್ತಿನ ಬಾಲ ಹಿಡಿತಿದ್ದಾರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹೀಗೊಂದು ಪ್ರಶ್ನೆ ಕೆಲವರಿಗೆ ಮೂಡಿದೆ, ಇದಕ್ಕೆ ರೀಸನ್ ಕೂಡ ಇದೆ. ಸೊ ಗಿಲ್ಲಿ ನಟ ಅವರು ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ನಾನು ಉಪನಾಯಕ ಉಪನಾಯಕ ಅನ್ನುವಂತಹ ಪಟ್ಟ ತೆಗೆದುಕೊಂಡು ಓಡಾಡ್ತಾರೆ. ರಘು ಕ್ಯಾಪ್ಟನ್ ಆದಾಗ ಅವರು ಇದೇ ರೀತಿ ಮಾಡಿದ್ರು. ಈ ವಾರ ಅಭಿಷೇಕ್ ಕ್ಯಾಪ್ಟನ್ ಆಗಿದ್ದಾರೆ, ಆಗ್ಲೂ ಕೂಡ ಅವರು ಅದೇ ಮಾಡಿದ್ದಾರೆ. ಹಾಗೆಯೇ ಇದನ್ನ ಮನೆಯ ಕೆಲವರು ಕೂಡ ಟೀಕೆ ಮಾಡಿದ್ದಾರೆ. ನವೆಂಬರ್ ಇಪ್ಪತ್ತೊಂದರ ಎಪಿಸೋಡ್ನಲ್ಲಿ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿ ಕ್ಯಾಪ್ಟನ್ ರೂಮ್ ಒಳಗೆ ಹೋಗ್ತಾರೆ. ಹೋಗುವವರು ಇದ್ರು ಅಲ್ಲಿ ಗಿಲ್ಲಿ ಅಭಿಷೇಕ್ ಅವರು ಬಾಕ್ಸ್ ಅನ್ನ ಹಿಡಿದುಕೊಂಡು ಒಳ ಬರ್ತಾರೆ. ಇದೇ ಸಂದರ್ಭದಲ್ಲಿ ನೋಡಿ ಅವರು ಕ್ಯಾಪ್ಟನ್ ರೂಮ್ ಬೆಡ್ ಮೇಲೆ ಕೆಲ ಹೊತ್ತು ವಿಶ್ರಾಂತಿಸಿದ್ದಾರೆ. ಬಿಗ್ ಬಾಸ್ ನಿಯಮಗಳ ಪ್ರಕಾರ ಕ್ಯಾಪ್ಟನ್ ಹೊರತುಪಡಿಸಿ ಅದನ್ನ ಯಾರೂ ಕೂಡ ಬಳಕೆ ಮಾಡುವಂತಿಲ್ಲ, ಅದನ್ನ ಕಷ್ಟಪಟ್ಟು ಪಡೆದುಕೊಳ್ಬೇಕು. ಆದ್ರೆ ಗಿಲ್ಲಿ ಹಾಗೆ ಮಾಡ್ತಾ ಇಲ್ಲ. ಸೂರಜ್ ಅವರು ಉತ್ತಮ ಪಡೆದ್ರು. ಈ ವೇಳೆ ಗಿಲ್ಲಿ ಅವರು ಕ್ಯಾಪ್ಟನ್ ಹಾಗೂ ಉತ್ತಮ ಪಡೆದ ಸೂರಜ್ ಜೊತೆ ಪೋಸ್ ಕೊಟ್ರು. ಇದಕ್ಕೆ ಜಾನ್ವಿ ಕೊಂಕು ತೆಗೆದ್ರು. ಗಿಲ್ಲಿ ಗೆದ್ದೆತ್ತಿನ ಬಾಲ ಹಿಡಿತಾರೆ ಹಿಡಿತಾನೆ, ಯಾರೇ ಗೆದ್ರು ಕೂಡ ಅವರ ಹಿಂದೆ ಹೋಗ್ತಾನೆ ಅಂತ ಹೇಳಿ ಕೂಡ ಇದ್ರ ಬಗ್ಗೆ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಮಾತಿನ ಚರ್ಚೆಗಳು ಕೂಡ ನಡೀತಾ ಇದೆ.